ಉದ್ದೇಶ ಅದ ಏನಪ್ಪಾ ಅಂದ್ರೆ, ನನ್ನ ಸಂಗೀತದ ಗುರುಗಳಾದಂಥ ವಾಯ್ ಸುಧೀಂದ್ರ ಸರ್ ಅವರು ಕನಕದಾಸರ ಪರಮ ಭಕ್ತರು. ಹಾಗಾಗಿ ಅವರು ನನ್ನ ಗುರುಗಳು ಇವಾಗಿಲ್ಲ. ಸೊ ಅವ್ರು ಸ್ಮರಿಸುತ್ತಾ ಅವರು ಕನಕದಾಸ ಹೆಸರಲ್ಲಿ ಒಂದು ಬುಕ್ ಬರುದು, ಭಾಮಿನಿ ಷಟ್ಪದಿಯಲ್ಲಿ ಬುಕ್ ಬರುದು. ಇವಾಗೂ ಕೂಡ ಕೆಲವೊಂದು ಕಾಲೇಜ್ನಲ್ಲಿ ಆ ಬುಕ್ ರೆಫರ್ ಮಾಡ್ತಾರ. ಹಾಗಾಗಿ ಅವರ ಸ್ಮರಣೆ ಮಾಡ್ತಾ ಕನಕದಾಸರಿಗೆ ಈ ಹಾಡನ್ನ ನಾನು ಅರ್ಪಿಸ್ತಾ ಇದ್ದೀನಿ. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು. ಕುರುಡರ ಗುಂಪಿನಲ್ಲಿ ಆಮೆಯಂತಿರಬೇಕು, ಕಿವುಡರ ಸಂಘದಲ್ಲಿ ಶಬ್ದದಂತಿರಬೇಕು. ದೊಡ್ಡವರ ಗುಂಪಿನಲ್ಲಿ, ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು, ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು. ಬಹುದಿನಗಳು ಹೇಳಿದರು ಅರಿಯದ ವಿದ್ಯೆ, ಬಹುದಿನಗಳು ಹೇಳಿದರು ಅರಿಯದ ವಿದ್ಯೆ, ನಿನಗೆ ತಾನೆ ತಾನಾಗಿ ತಿಳಿಯತು ನೋಡ, ನಿನಗೆ ತಾನೆ ತಾನಾಗಿ ತಿಳಿಯಿತು ನೋಡ. ದೇವರಿಲ್ಲದ ಜಾಗ ಯಾರು ನೋಡದ ಹಿಂಡು, ದೇವರಿಲ್ಲದ ಜಾಗ ಯಾರು ನೋಡದ ಹಿಂಡು, ಎಲ್ಲರಿಗೆ ಸಿಕ್ಕಿರಲು ನಿನಗೆ ಸಿಗಲಿಲ್ಲ ನೋಡ, ಎಲ್ಲರಿಗೆ ಸಿಕ್ಕಿರಲು ನಿನಗೆ ಸಿಗಲಿಲ್ಲ ನೋಡ. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು. ಮಾನಪಾಮನಗಳು ಅವನ ಕೃಪೆಯೆಂದವನು, ಮಾನಪಮಾನಗಳು ಅವನ ಕೃಪೆಯೆಂದವನು, ತನ್ನಡೆಗೆ ದೇವರನ್ನು ತಿರುಗಿಸಿಕೊಂಡವನು, ತನ್ನಡೆಗೆ ದೇವರನ್ನು ತಿರುಗಿಸಿಕೊಂಡವನು. ಜಗದ ನೋವ ಪದ ಮಾಡಿ ಹಾಡಿದವನು, ಜಗದ ನೋವ ಪದ ಮಾಡಿ ಹಾಡಿದವನು, ಎಲ್ಲರಿಗೆ ಸೋತವನು ಎಲ್ಲರನ್ನು ಗೆಲಿದವನು, ಎಲ್ಲರಿಗೆ ಸೋತವನು ಎಲ್ಲರೂ ಗೆಲಿದವನು. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು.
ಕನಕನೆಂದರೆ ಕನಕ ಜನನ ಕನ್ನ ತೆರೆದು ನೋಡ, ಕನಕನೆಂದರೆ ಕನಕ ಜನರ ಕಣ್ತೆರೆದ ಬೆಳಕು, ಕುಲಭೇದವ ಮೀರಿದವ ನೀನು ಎಲ್ಲದವನು, ಕುಲಭೇದ ಮೀರಿದವನು ನೀನು ಎಲ್ಲದವರನು. ನಿನ್ನ ಸ್ಮರಣೆಗೆ ನಮಗೆ ಕಲ್ಪವೃಕ್ಷವು ನೋಡ, ನಿನ್ನ ಸ್ಮರಣೆ ನಮಗೆ ಕಲ್ಪವೃಕ್ಷವು ನೋಡ, ಎಲ್ಲರಿಗೆ ದಾರಿ ತೋರುವ ರಕ್ಷಿಸು ದನದಾಯಿ ನೀನು, ಎಲ್ಲರಿಗೆ ದಾರಿ ತೋರುವ ರಕ್ಷಿಸುವ ದನದಾಯಿ ನೀನು. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು. ಕುರುಡರ ಗುಂಪಿನಲ್ಲಿ ಆಮೆಯಂತಿರಬೇಕು, ಕಿರುಡರ ಗುಂಪಿನಲ್ಲಿ ಆಮೆಯಂತಿರಬೇಕು, ಕಿವುಡರ ಸಂಘದಲ್ಲಿ ಶಬ್ದದಂತಿರಬೇಕು, ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು, ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು. Thank you.